ಇದು ಭಾಗವತದಲ್ಲಿ ಬರುವಂಥ ಒಂದು ಸುಂದರ ಕಥನ. ವೃಷಭದೇವ ಅಂತ ಒಬ್ಬ ರಾಜರ್ಷಿಯ ಮಗ ಭರತ. ವೃಷಭದೇವ ಅಂತ ರಾಜರ್ಷಿ, ಅವನ ಮಗ ಭರತ. ತಂದೆ ನಂತರ ಭರತ ಚಕ್ರವರ್ತಿಯಾಗಿ ರಾಜ್ಯಭಾರ ಮಾಡಿದ. ಏನಾಯಿತು, ಒಂದು ದಿವಸ ಅವನಿಗೆ ರಾಜ್ಯಭಾರದಲ್ಲಿ ಆಸಕ್ತಿ ಕಳ್ಕೊಂಡ್ಬಿಟ್ಟ. ಸಂಸಾರದ ವಿಷಯದಲ್ಲೂ ಆಸಕ್ತಿ ಹೋಯಿತು. ಒಂದು ದಿನ ತನ್ನ ಮಕ್ಕಳಿಗೆಲ್ಲ ರಾಜ್ಯ ಹಂಚಿಬಿಟ್ಟು ಕಾಡಿಗೆ ಹೋಗ್ಬಿಟ್ಟ. ಆಶ್ಚರ್ಯ ಅದು, ಚಕ್ರವರ್ತಿ ಆದವನು ಎಲ್ಲ ಹಂಚಿ ಹೋಗ್ಬಿಟ್ಟ. ಮನೆ ಮಠ ರಾಜ್ಯ ಎಲ್ಲ ಮರ್ತವನು ಕಾಡಲ್ಲಿ ನಿರಾಳವಾಗಿದ್ದುಬಿಟ್ಟ. ಒಂದು ದಿವಸ ಭಾರಿ ಮಳೆ ಬರ್ತಾಯಿತ್ತು. ಗುಡುಗು ಸಿಡ್ಲು ಅಬ್ಬರ ಜಾಸ್ತಿ ಆಗಿತ್ತು. ಆಗ ಒಂದು ದೃಶ್ಯ ಕಂಡವನು. ಅವನು ನದಿ ಪಕ್ಕನೇ ಒಂದು ಗುಡಿಸ್ಲು ಹಾಕೊಂಡು ಕೂತಿದ್ದಾನೆ. ತುಂಬ ಬಸುರಿಯಾದಂಥ ಒಂದು ಜಿಂಕೆ ನದಿ ತೀರದಲ್ಲಿ ಒದ್ದಾಡ್ತಾ ಇದೆ. ಒದ್ದಾಡಿ ಮರಿಗೆ ಜನ್ಮ ನೀಡಿತು, ಕುಸಿದು ಬಿದ್ದು ಸತ್ತೋಯ್ತು. ಭರತ ಅದನ್ನು ನೋಡ್ದ. ಛೇ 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 ಪಾಪ, ಹುಟ್ಟಿದ ತಕ್ಷಣ ಮಗು ಮರಿ ಅನಾಥ ಆಯ್ತಲ್ಲ ಇದು ಅಂತ ಎತ್ಕೊಂಬಂದ, ತೊಳೆದ, ತನ್ನ ಗುಡಿಸಲಿಕ್ಕೆ ತಂದ, ಪ್ರೀತಿಯಿಂದ ಪಾಲಿಸ್ದ. ದಿನ ದಿನಕ್ಕೆ ಜಿಂಕೆ ಮೇಲಿನ ಮೋಹ ಹೆಚ್ಚಾಗ್ತಾ ಆಗ್ತಾ ಹೋಯ್ತು. ಆತ ಅದನ್ನು ಒಂದು ಕ್ಷಣ ಕೂಡ ಬಿಟ್ಟಿರೋಕ್ಕೆ ಸಾಧ್ಯ ಇಲ್ಲ. ಭರತನಿಗೆ ಹಗಲು ರಾತ್ರಿ ಅದೇ ಚಿಂತೆ. ನೋಡಿ ವಿಚಿತ್ರ, ಮಡದಿ ಮಕ್ಕಳು ರಾಜ್ಯದಲ್ಲಿ ಇರದೇ ಇದ್ದಂಥ ಮೋಹ ಭರತನನ್ನು ಜಿಂಕೆಯಲ್ಲಿ ಕಟ್ಟಿ ಹಾಕ್ತು. ವಯಸ್ಸಾಗ್ತಾ ಇತ್ತು ಅವನಿಗೆ. ಹೊಸ ಚಿಂತೆ ಒಂದು ಕಾಡೋಕೆ ಶುರುವಾಯಿತು. ತಾನು ಸತ್ತು ಹೋದ್ರೆ ಜಿಂಕೆಯನ್ನು ಯಾರು ಕಾಪಾಡೋರು? ಆ ಚಿಂತೆಯೊಳಗೆ ಒಂದು ದಿವಸ ಆತ ಸತ್ತು ಹೋದ. ಕತೆ ಹೇಳುತ್ತೆ, ಜಿಂಕೆ ಧ್ಯಾನದಲ್ಲೇ ಸತ್ತದ್ರಿಂದ ಆತ ಮುಂದಿನ 2 ಜನ್ಮ ಜಿಂಕೆಯಾಗಿ ಹುಟ್ಟಿದ್ನಂತೆ. ಮೂರನೇ ಜನ್ಮದಲ್ಲಿ ಆಂಗಿರಸ ಎಂಬ ಬ್ರಾಹ್ಮಣನ ಮಗ ಆಗಿ ಹುಟ್ಟಿದ. ಏನಾಯಿತು ಅವನಿಗೆ ಅಂದರೆ, ಅವನು ಬೆಳೆದಂತೆ ದೇಹ ದೊಡ್ಡದಾಗ್ತಾ ದೊಡ್ಡದಾಗ್ತಾ ಹೋಯ್ತೇ ವಿನಃ ಬುದ್ಧಿ ಬೆಳೆಯಲೇ ಇಲ್ಲ. ಯಾವುದ್ರಲ್ಲೂ ಆಸಕ್ತಿ ಇಲ್ಲ ಅವನಿಗೆ. ಅದು ವೈರಾಗ್ಯನೋ ನಿರಾಸಕ್ತಿನೋ ಗೊತ್ತೇ ಆಗ್ತಿಲ್ಲ. ಎಲ್ಲಿರ್ತಿದ್ನೋ ಅಲ್ಲೇ ಇರ್ತಿದ್ದ, ಏನು ಮಾಡ್ತಿದ್ನೋ ಗೊತ್ತಿಲ್ಲ. ತುಂಬ ಜಡ. ಅವನ ಜನ ಎಲ್ಲ ಜಡಭರತ ಜಡಭರತ ಅಂತ ಕರೆಯೋಕೆ ಶುರು ಮಾಡಿದರು. ಅವನು ಹಿಂಗೆ ತಿರುಗ್ತಾ ತಿರುಗ್ತಾ ಸಿಂಧೂ ಪ್ರಾಂತಕ್ಕೆ ಬಂದ. ತುಂಬ ದೊಡ್ಡ ದೇಹವನ್ನು ಹೊತ್ತು ಯಾವ ಗೊತ್ತು ಗುರಿ ಇಲ್ಲದೆ ಅಡ್ಡಾಡ್ತಿದ್ದಂಥ ಜಡಭರತನ ರಾಜನ ಸೇವಕರು ಹಿಡ್ಕೊಂಬಂದರು. ರಾಜ ರಹುಗಣ ಅಂತ, ರಹುಗಣ ರಾಜನ ಸೇವಕರು ಹಿಡ್ಕೊಂಬಂದರು. ಅರಮನೆ ಕೆಲಸಕ್ಕೆ ಹಾಕಿ ದುಡಿಸಿದ್ರು. ಅವನಿಗೇನು ದುಃಖ ಇಲ್ಲ, ಚಿಂತೆ ಇಲ್ಲ. ಯಾವ ಕೆಲಸ ಕೊಟ್ಟರು ತಲೆ ಓಡಿಸ್ತಾ ನಿರ್ಲಿಪ್ತತೆಯಿಂದ ಮಾಡಿಬಿಡ್ತಿದ್ದ.
ಅವ್ರು ನೋಡಿದರು, ದೇಹ ಗಟ್ಟಿ ಇದೆ, ಶಕ್ತಿ ಇದೆ ಇವನಿಗೆ, ಅದಕ್ಕೆ ಏನು ಮಾಡೋದು, ರಾಜನ ಪಲ್ಲಕ್ಕಿ ಹೊರಬೇಕಲ್ಲ, ಹೇಗಿದ್ರು ಗಟ್ಟಿಮುಟ್ಟ ಆಳಿತಾನೆ ಇರಲಿ ಅಂತ ಹೇಳಿ ಇವನ್ನ ಪಲ್ಲಕ್ಕಿ ಹೊರು ಆಳಾಗಿ ನೇಮಿಸಿದರು. ಅವನು ಅದೇ ಮಾಡ್ತಿದ್ದ, ರಾಜ ಎಲ್ಲಿ ಹೋದಲ್ಲಿ ಅವನು ಪಲ್ಲಕ್ಕಿ ಹೊತ್ಕೊಂಡು ಹೋಗೋನು. ಒಂದು ದಿವಸ ಈ ವಯಸ್ಸಾದ ರಾಜ ಪಲ್ಲಕ್ಕಿಯಲ್ಲಿ ಹೋಗುವಾಗ ಜಡಭರತ ಮುಂದೆ ಇದ್ದ. ಅವತ್ತೇನೋ ಅವನಿಗೆ ಆವೇಶ ಬಂದಂಗಿತ್ತು, ದಡ ದಡ ನಡೀತಿದ್ದ. ಉಳಿದವರಿಗೆ ಇವನು ವೇಗಕ್ಕೆ ನಡೆಯೋದು ಕಷ್ಟ ಆಯಿತು. ಅವ್ನು ಯಾರ ಮಾತು ಕೇಳಲ್ಲ, ನಿಧಾನಕ್ಕೆ ಹೋಗೋ ನಿಧಾನಕ್ಕೆ ಹೋಗೋ ಅಂತ ಕೂಗ್ತಾ ಇದ್ರು. ಅವ್ನು ಏನು ಕೇಳಿಸ್ಕೊಳ್ಳಲ್ಲ ಬಿಡಲ್ಲ, ಹೊಂಟೆ ಬಿಟ್ಟ. ಈ ಪಲ್ಲಕ್ಕಿ ಕುಣಿತಿದ್ದಂಗೆ ಆಯಿತು. ಆ ವಯಸ್ಸಾದ ರಾಜನ ಸಿಟ್ಟು ಬಂದು ಜಡಭರತನ ಚೆನ್ನಾಗಿ ಹೀಯಾಳಿಸಿ ಬೈದ. ಇವನೇನು ತಲೆಗೆ ಹಾಕ್ಕೊಳ್ಳಿಲ್ಲ. ಕೋಪ ಬಂದು ಜಾಡಿಸಿ ಒದ್ದ. ಆ ಜಡಭರತ ಮೊಟ್ಟ ಮೊದಲನೇ ಬಾರಿಗೆ ಮಾತಾಡಿದ. ಏನು ಮಾತಾಡ್ದ? ರಾಜ, ನೀನು ಆಡಿದ ಮಾತುಗಳು, ನೀಡಿದ ಪೆಟ್ಟು ಈ ದೇಹಕ್ಕೆ ಮಾತ್ರ ಸಂಬಂಧಿಸಿದ್ದು, ಅವುಗಳಿಂದ ಆತ್ಮಕ್ಕೆ ಯಾವ ಧಕ್ಕೆನೂ ಇಲ್ಲ. ಯಾಕೆಂದರೆ ಆತ್ಮದ ದೃಷ್ಟಿಯಿಂದ ನೋಡಿದರೆ ನಾನು ನೀನು ಬೇರೆ ಅಲ್ಲ, ಅಷ್ಟು ಅಹಂಕಾರ ಬೇಡ ನಿನಗೆ ಅಂತ ಪಲ್ಲಕ್ಕಿ ಇಳಿಸಿ ಕೆಳಗಿಳಿದು ಹೋಗೇ ಬಿಟ್ಟ. ತಪಸ್ ಮಾಡಿ ಉನ್ನತ ಲೋಕ ಪಡೆದ ಅಂತ ಕಥೆ ಹೇಳ್ತದೆ. ಈ ಕಥೆಯಲ್ಲಿ ನನಗೆ ಕಂಡದ್ದು ಎರಡು ದರ್ಶನ, ಅಪರೂಪ ದರ್ಶನ ಅವೆರಡು. ಅಂದರೆ ಜಗತ್ತಿನಲ್ಲಿ ಯಾವುದೂ ಜಡ ಅಲ್ಲ, ಅದರ ಒಳಗೆ ಚೈತನ್ಯ ತುಡಿತಾ ಇರ್ತದೆ. ಮೇಲ್ನೋಟಕ್ಕೆ ಜಡ ಅನ್ನಿಸುವ ವಸ್ತುಗಳು ಅಥವಾ ವ್ಯಕ್ತಿಗಳು ಯಾವಾಗ ತಮ್ಮೊಳಗಿದ್ದಂಥ ಚೈತನ್ಯವನ್ನು ಹೊರಗೆ ಹಾಕ್ತವೆ ಅನ್ನೋದನ್ನು ಹೇಳೋದು ಸಾಧ್ಯವೇ ಇಲ್ಲ. ಇದು ವಿಚಿತ್ರ. ಇದು ನಾವು ಮರ, ಕಲ್ಲು ನಿರ್ಜೀವ ವಸ್ತು ಅಂತ ಕರಿತೇವೆ. ನನ್ನ ಪ್ರಕಾರ ನಿರ್ಜೀವ ವಸ್ತು ಅಲ್ಲ ಅವು. ಜೀವಂತ ಇಲ್ಲದಂಥ ವಸ್ತು ಪ್ರಪಂಚದಲ್ಲಿ ಇಲ್ಲ. ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾದ್ರೆ ಹೌದು, ಮರ ಕಲ್ಲು ನಿರ್ಜೀವ ವಸ್ತುಗಳು, ಯಾಕಂದರೆ ಇತ್ತಂದರೆ ಹೋಗಲ್ಲ ಅಂತ ಹೇಳ್ತೀವಿ. ಆದರೆ ಅತ್ಯಂತ ಆಳವಾದ ವೈಜ್ಞಾನಿಕತೆಯಿಂದ ನೋಡಿದಾಗ ಅವು ಜೀವ ಸಹಿತ ಇದ್ದಾವೆ ಅಂತ ಗೊತ್ತಾಗತ್ತೆ. ಮರ ಆಗಲಿ ಕಲ್ಲಾಗಲಿ ಎಲ್ಲ ಆದದ್ದು ಪರಮಾಣುಗಳಿಂದ ಆದದ್ದು. ಈ ಪರಮಾಣುಗಳ ಸುತ್ತಲ ಎಲೆಕ್ಟ್ರಾನ್ಸ್ ತಿರುಗ್ತಾ ಇರ್ತವೆ, ವಿಪರೀತ ವೇಗದಲ್ಲಿ, ಬೆಳಕಿನ ವೇಗದಲ್ಲಿ ಸುತ್ತಾ ಇರ್ತವೆ. ಅದು ಜೀವಂತಿಕೆ ಲಕ್ಷಣ ಅಲ್ವಪ್ಪ, ತುಡಿತಾ ಇಲ್ವಾ ಅದು? ಅಕಸ್ಮಾತ್ ನಿಮ್ಮ ಕಣ್ಣಿಗೆ ಕಣ್ಣು ಮುಂದೆ ಒಂದು ಕಲ್ಲಿನ ಚೂರು ಇಟ್ಕೊಳ್ಳಿ, ಅದನ್ನು 1 ಕೋಟಿ ಪಟ್ಟು ದೊಡ್ಡ ಮಾಡುವಂಥ ಕಲ್ಪನೆ ಮಾಡ್ಕೊಳ್ಳಿ. ಕೈಯಲ್ಲಿರುವಂಥ ಕಲ್ಲನ್ನು ಕೋಟಿ ಪಟ್ಟು ದೊಡ್ಡದು ಮಾಡ್ಕೊಳ್ಳೋ ಹಾಗೆ ಕಾಣಿಸಿದಾಗ ನೋಡಿ, ಕಣ್ಣಿಟ್ಟು ನೋಡಿ ಅದನ್ನು, ಅದು ಎಷ್ಟೊಂದು ಮಿಲಿಯಾಂತರ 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 ಪರಮಾಣುಗಳಿದ್ದಾವೆ. ಪ್ರತಿಯೊಂದು ಪರಮಾಣು ಸುತ್ತಲೂ ಎಲೆಕ್ಟ್ರಾನ್ಸ್ ತಿರುಗ್ತಾ ಇದ್ದಾವೆ, ತಿರುಗ್ತಾ ಇದ್ದಾವೆ, ತಿರುಗ್ತಾ ಇದ್ದಾವೆ. ನೋಡಿದರೆ ಒಂದು ಜೇನು ಗೂಡು ಕಣ್ಣಂಗೆ ಕಾಣಿಸುತ್ತೆ, ಸುಯ್ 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 ಅಂತ ಎಲೆಕ್ಟ್ರಾನ್ ಸುತ್ತೋದು ಕಾಣಿಸಲ್ವ ನಿಮ್ಮ ಕಣ್ಣಿಗೆ?
ಒಳಗಡೆ ಚೈತನ್ಯ ಇಲ್ವಾ? ಇಲೆಕ್ಟ್ರಾನ್ ನಿಶ್ಚಿಂತೆಯಾಗಿ ಮಲ್ಕೊಂಡಿಲ್ಲ ಅದು. ನೀವು ಎಷ್ಟು ಕಡಿಮೆ ಟೆಂಪ್ರೇಚರ್ ಕರ್ಕೊಂಡು ಹೋದರೂ ಕೂಡ ಅವು ಇಲೆಕ್ಟ್ರಾನ್ ಸುತ್ತಾನೆ ಇರ್ತವೆ. ಅದಕ್ಕೆ ಮೇಲ್ನೋಟಕ್ಕೆ ಜಡ ಅನಿಸುವ ವಸ್ತುಗಳು, ಕೆಲವು ವ್ಯಕ್ತಿಗಳು ಹಾಗೆ ಅನಿಸುತ್ತೆ, ಮೇಲ್ನೋಟಕ್ಕೆ ಅವ್ರು ಏನು ಮಾಡಲ್ಲ ರೀ, ಸುಮ್ಮನೆ ಕೂತಿರ್ತಾರೆ ಅಂತೀವಿ. ಆಂತರ್ಯದಲ್ಲಿ ಯಾವ ಶಕ್ತಿ ಇದೆ ಅನ್ನೋದನ್ನು ಯಾರೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಇದು ಮೊದಲೇದು. ಆದ್ದರಿಂದ ಯಾವ ವಸ್ತುವನ್ನು ತಾತ್ಸಾರದಿಂದ ನೋಡೋದು ಸರಿಯಲ್ಲ. ಇದು ಮೊದಲನೇ ದರ್ಶನ ನನಗೆ ಸಿಕ್ಕದ್ದು. ಎರಡನೇ ದರ್ಶನ ನನಗೆ ಸಿಕ್ಕದ್ದು ಅಂದರೆ ಅತಿಯಾದ ಮೋಹ ಕೆಟ್ಟದ್ದು. ಅತಿಯಾದ ಮೋಹ ಬೇಡ. ಮೋಹ ಇರಬೇಕಾದ್ದೆ, ಮೋಹ ಇಲ್ಲದೆ ಬದುಕೋಕ್ಕೆ ಸಾಧ್ಯ ಇಲ್ಲ ನಾವು. ಅತಿಯಾದ ಮೋಹ ಬೇಡ. ಚಕ್ರವರ್ತಿ ಪದವಿಯನ್ನು ಬಿಟ್ಟು ಬಂದಂತಹ ಭರತ ಆ ಜಿಂಕೆ ಮೋಹಕ್ಕೆ ಸಿಕ್ಕಾಕೊಂಡ್ಬಿಟ್ನಲ್ಲ. ಎಷ್ಟು ಮಟ್ಟಿಗೆ ಸಿಕ್ಕಾಕೊಂಡ ಅಂದರೆ ಅವನು ಜನ್ಮ ಜನ್ಮಾಂತರದಲ್ಲೇ ಕಾಡ್ತಲ್ಲ. ಹಾಗೆ ಅತಿಯಾದ ಮೋಹ ಬೇಡ ಮತ್ತು ಯಾವುದು ನಿರ್ಜೀವ ಅಲ್ಲ, ಒಳಗಡಿನ ಆಂತರ್ಯದಲ್ಲಿ ಪ್ರತಿಯೊಂದಕ್ಕೂ ಒಂದು ಶಕ್ತಿ ಇದೆ ಅನ್ನೋದು ನಂಬೋದು ಈ ಕಥೆಯ ಎರಡು ಸ್ವಾರಸ್ಯಗಳು.